Hi friends, welcome back Siri Sampige YouTube channel. ಅಮ್ಮ ದೋಷ ಇಲ್ಲ, ಅದಕ್ಕೆ ವಿಡಿಯೋ ಮಾಡ್ತಾ ಇಲ್ಲ. ಟೂ ಇಂಜೆಕ್ಷನ್ ಹಾಕ್ಸಿಸ್ಕೊಂಡ್ ಬಂದು ಬ್ಲೂಟೂಸು ಎಲ್ಲ ಆಯಿತು. ತಂದಿದ್ದು ಅಜ್ಜಿ ಸಹಿ ತಿನ್ಸೋದು ಭವಿಷ್ಯತ್ತದೆ. ನೋಡಿ ಬನ್ನಿ ಫ್ರೆಂಡ್ಸ್, ಆಸೆ ಆದ್ಮೇಲೆ ವಿಡಿಯೋ ಮತ್ತೆ ನೋಡಿ ಬನ್ನಿ ಫ್ರೆಂಡ್ಸ್. ಅಜ್ಜಿ ಪಾತ್ರೆ ತೊಳೆದಿದ್ದು. ಅಯ್ಯ ಏ.
Hi all, welcome back to Siri Sampige YouTube channel. ನಾನು ನಿಮ್ಮ ಗೆಳತಿ ಗಾಯನ. ಇದು ನನ್ನ ಈ ವರ್ಷದ ಮೊದಲನೇ ವ್ಲಾಗ್ ಆಗಿರುತ್ತೆ. Because new year ದಿವಸನೇ ವ್ಲಾಗ್ ಮಾಡೋಣ ಅಂದ್ಕೊಂಡೆ. ನನಗೆ ಹುಷಾರಿಲ್ಲದೆ ಇರೋದ್ರಿಂದ ನಾನು ಇದುವರೆಗೂ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. <clears throat> So January 7 ನನ್ನ ಒಂದು 2025 ವ್ಲಾಗ್ ಶುರು ಮಾಡ್ತಿದ್ದೀನಿ. ಎಲ್ಲನೂ ವ್ಲಾಗ್ಸ್ ಎಲ್ಲ ಚೆನ್ನಾಗಿ ಬರಲಿ ಮತ್ತು ಬೇಗ ಮಾನಿಟೈಸೇಷನ್ ಎಲ್ಲ ಆಗಲಿ ಅಂತ, ನಿಮ್ಮ ಆಶೀರ್ವಾದ ಸದಾ ನನಗಿರಲಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ wish you happy new year. ನೀವೆಲ್ಲ ಅಂದ್ಕೊಂಡಿದ್ದೆಲ್ಲನೂ ಎಲ್ಲ ಈಡೇರಲಿ. ಪ್ಲಸ್ ಮುಖ್ಯವಾಗಿ ಒಳ್ಳೆ ಭಗವಂತ ಒಳ್ಳೆ ಆರೋಗ್ಯ ಎಲ್ಲರಿಗೂ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಇವತ್ತು ಒಂದು ಸ್ಪೆಷಲ್ ಡೇ ಇದೆ, Jan 7. ಹಾಗಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋದ್ಮೇಲೆ ಎಲ್ಲಿಗೆ ಬಂದಿದ್ದೀವಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ನಾನು, ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗಳು ಮೂರು ಜನನೂ ಹೊರಟಿದ್ದೀವಿ. ಮೂರು ಜನ ಕಡೆಯಿಂದ wish happy new year once again. ಬನ್ನಿ ನೋಡೋಣ ನಾವು ಎಲ್ಲಿಗೆ ಹೋಗ್ತೀವಿ, ಏನು ಮಾಡ್ತೀವಿ, ಯಾಕೆ ಇವತ್ತು ಒಂದು ಸ್ಪೆಷಲ್ ಡೇ ನನಗೆ ಅಂತ ಹೇಳ್ತೀನಿ. ಅದಕ್ಕೆ ನನ್ನ ವಿಡಿಯೋನ ಫುಲ್ ಕೊನೆವರೆಗೂ ನೋಡಿ ಅಂತ ಹೇಳ್ತೀನಿ. ಓಕೆನಾ? Let we see.
ಒಂದು ಪ್ಲೇಟ್ ಇಡ್ಲಿ, ಒಂದು ಚೋಚೋಬಾತ್, ಚೋಚೋಬಾತ್ ಇಲ್ವಾ? ರೈಸ್ ಬಾತ್, ರೈಸ್ ಬಾತ್ ಯಾವ?
ಚೆನ್ನಾಗಿದ್ಯಾ ಅಮ್ಮು? ಹೇಗಿದೆ? ಹೇಗಿದೆ? ಸೂಪರ್ ಅಂತ ಹೇಳು. ಚೆನ್ನಾಗಿದೆ, ಎಮ್ಮಿ ಎಮ್ಮಿ ಆಗಿದೆ, ಸೂಪರ್ ಆಗಿದೆ. ತುಂಬ ದಿನ ಆದ್ಮೇಲೆ ಗೋಬಿ ತಿಂತಾ ಇದ್ದೀನಿ, ಸಿಕ್ಕಾಪಟ್ಟೆ ಟೇಸ್ಟಿ.
ಬಿಡ್ಬೇಕು ತಾನೇ? ಫೈನಲಿ ನಂದಿ ಬೆಟ್ಟಕ್ಕೆ ಬಂದಿದ್ದೀವಿ ಇವತ್ತು. ಮುಂಚೆ ನಾವು ಬಂದಿದ್ವಿ, ಒಂದ್ಸರಿ ಬಂದಿದ್ದಾಗ ಬೆಟ್ಟಕ್ಕೆ ಮೇಲಕ್ಕೇನೆ ಕಾರ್ ಬಿಡ್ತಾಯಿದ್ರು. ಇವಾಗೇನೋ ಸ್ವಲ್ಪ ದಿವಸದಿಂದ ಕಾರ್ ಬಿಡಲ್ವಂತೆ ಮೇಲೆ ಹೋಗೋದಕ್ಕೆ. ಸೊ ಟಿಕೆಟ್ ತಗೊಂಡು ನಡ್ಕೊಂಡೇ ಹೋಗ್ತಾ ಇದ್ದೀವಿ. ತುಂಬ ದೂರ ನಡಿಬೇಕು, ಸಾರಿ, ತುಂಬ ದೂರ ನಡಿಬೇಕು ಅಂತ ಹೇಳಿದ್ದಾರೆ. ನೋಡೋಣ, ಹೋಗ್ತಾ ಇದ್ದೀವಿ. ಬಟ್ ಏನಂದರೆ ನನ್ನ ಮಗಳಿದ್ದಾಳೆ, ನಡೀತಾಳೋ ಇಲ್ಲ ಗೊತ್ತಿಲ್ಲ, ಕಷ್ಟ. ನೋಡಬೇಕು, ನಡ್ಕೊಂಡು ಹೋಗೋಣ ಹೋಗಿ. ಹುಡ್ಕೊಂಡು ಹೊರಟೋತಾರೆ ಎಲ್ಲಾರು. ಏನ್ ಡಿಂಗಿ ಚಕ್ಕ ಇಕ್ಕೋರಪ್ಪ, ಎಷ್ಟು ಸೌಂಡ್ ಇಕ್ಕೋರೆ.
ಅಲ್ಲಿ ಕಾಯಿ ಬಸವಣ್ಣ. ಮನೆಗೆ ಹೋಗ್ತಿರೋದು ಬಾ. ಇಲ್ಲಿ ಏನು ಇಲ್ಲ, ಬಾ ಇವಾಗ ಧೈರ್ಯವಾಗಿ ಬಾ. ನಡಿ ನಡಿ.
ಪಪ್ಪ, ಪಪ್ಪ, ಇವೇನು?
ಇವೆಲ್ಲ ಕಾಡಲ್ಲಿ ಸಿಗ್ತವೆ, ಅವು ಚೆನ್ನಾಗಿರುತ್ತೆ. ಹೌದು.
ಕಚ್ಚುತ್ತಾ?
ದೇವ್ರ ದರ್ಶನ ಎಲ್ಲ ಮುಗೀತು. ಮುಗಿಸ್ಕೊಂಡು ಅಲ್ಲೇ ಒಂದು ನಂದಿನಿ ಪಾರ್ಲರ್ ಇತ್ತು, ಹಂಗಾಗಿ ಕಾಫಿ ಕುಡಿಯೋಣ ಅಂತ ಅಂದ್ಬಿಟ್ಟು ಅಲ್ಲಿಗೆ ಬಂದ್ವಿ. ನನ್ನ ಮಗಳು ಐಸ್ ಕ್ರೀಮ್ ತೊಗೊಂಡ್ಲು. ಕಾಫಿ ತುಂಬ ಚೆನ್ನಾಗಿತ್ತು. ಕಂದ,
ಅಮ್ಮಮ್ಮ.
ಕೂದಲು ಹಾರಾಡ್ತಾ ಐತೆ ಒಳಗೆ, ಎಷ್ಟು ಚೆನ್ನಾಗೈತೆ ನೋಡ್ರಿ ಅದಕ್ಕೆ. ಕಾಫಿ ಎಲ್ಲ ಕುಡ್ಕೊಂಡು ಬರೋಷ್ಟರಲ್ಲಿ 5 ಗಂಟೆ 5:15 ಆಗಿತ್ತು. ಸೂರ್ಯಾಸ್ತ ಆಗ್ತಾ ಇತ್ತು, ತುಂಬ ಚೆನ್ನಾಗಿತ್ತು. ಎಲ್ಲರೂ ಕೂಡ ಸೂರ್ಯಾಸ್ತ ನೋಡೋದಕ್ಕೆ ಎಷ್ಟು ಜನ ಕಾಯ್ತಿದ್ರು ಅಂದರೆ ತುಂಬ ಖುಷಿ ಆಯಿತು. ಅದನ್ನು ನೋಡೋದಕ್ಕೆ ಅಷ್ಟೊಂದು ಜನ ಹೊರಗಡೆಯಿಂದ ಇರೋರೆಲ್ಲ ಬಂದಿದ್ದರು. ಖುಷಿ ಆಯಿತು. ಯಾಕಂದರೆ ನಮ್ಮ ಹತ್ರ ಇರುವಂಥ ಪ್ಲೇಸಸ್ನ ಫಸ್ಟ್ ನೋಡಬೇಕು. ಎಷ್ಟೋ ಚೆನ್ನಾಗಿರುವಂಥ, ಎಷ್ಟೋ ಬ್ಯೂಟಿಫುಲ್ಲಾಗಿ ಸುಂದರವಾಗಿರುವಂಥ ದೃಶ್ಯಗಳು. ನಿಜವಾಗ್ಲೂ ಸಂಜೆ ಹೋಗಬೇಕು ಅಥವಾ ಇಲ್ಲಾಂದರೆ ಬೆಳಗ್ಗೆನೇ ಅರ್ಲಿ ಮಾರ್ನಿಂಗು ಸನ್ರೈಸ್ಗೆ ಹೋದರೆ ತುಂಬಾ ಚೆನ್ನಾಗಿರುತ್ತೆ. ಆ ಮೋಡಗಳು ಬೆಟ್ಟದ ಮೇಲೆ ನಿಂತ್ಕೊಂಡು ನೋಡ್ತಿದ್ರೆ ನಯನ ಮನೋಹರವಾಗಿ ಕಣ್ಣು ಸೆಳೆಯುವಂತಹ ದೃಶ್ಯ ಅಂತ ಹೇಳ್ಬೋದು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು ಇವತ್ತಿನ ದಿನ ಅಂತೂ, ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇದು ಆಗಿತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಪ್ರೇಕ್ಷಣೀಯ ಸ್ಥಳ ನಂದಿ ಬೆಟ್ಟ. ಬೆಟ್ಟದ ಎಲ್ಲೆಲ್ಲೂ ಇತ್ತು ಪ್ರೇಕ್ಷಕರ ಸುತ್ತಾಟ ಮತ್ತು ಅಲೆದಾಟ. ಗೊತ್ತಾಗಲೇ ಇಲ್ಲ ಸಮಯದ ಓಟ, ಶುರುವಾಯಿತು ಸೂರ್ಯನ ಮುಸ್ಸಂಜೆಯ ಆಟ. ಎಲ್ಲರ ಕಣ್ಮನ ಸೆಳೆಯುತ್ತಿತ್ತು ಮೋಡಗಳ ಸೆರೆಯಲ್ಲಿ ಮರೆಯಾಗುತ್ತಿದ್ದ ಆ ರವಿಯ ಬಾನಂಗಳದ ಕಣ್ಣೋಟ. ಕಣ್ಮನ ಸೂರೆಗೊಂಡಿತು ಸೂರ್ಯ ಮುಳುಗುವ ಆ ಸುಂದರ ನೋಟ. ಎಷ್ಟು ಚೆನ್ನಾಗಿತ್ತು ಅಂದರೆ ಸೂರ್ಯ ಮುಳುಗುವಾಗ ಅದನ್ನೇ ನೋಡ್ತಿರ್ಬೇಕು ಅಂತ ಅನಿಸ್ತಿತ್ತು. ನೋಡಿ, ಬೇಕಾದರೆ ಆದಷ್ಟು ಝೂಮ್ ಹಾಕಿ ತೋರಿಸಿದ್ದೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಮುಳುಗ್ತಿದೆ ಅಂತ ಅಂದ್ಬಿಟ್ಟು ತುಂಬ ಖುಷಿ ಆಯಿತು. ಈ ಒಂದು ಚಳಿಗಾಲ ಎಲ್ಲ ಮುಗಿದ ಮೇಲೆ ಸಾಧ್ಯವಾದಷ್ಟು ಮಕ್ಕಳನ್ನೆಲ್ಲನೂ ಕರ್ಕೊಂಡೋಗಿ ಇಂಥ ಒಂದು ಪ್ರೇಕ್ಷಣೀಯ ಸ್ಥಳಗಳ ಹತ್ರ ನಾವು ಕೂತ್ಕೊಂಡು ಮಕ್ಕಳ ಜೊತೆ ಮಾತಾಡಿ ಅದ್ರ ಬಗ್ಗೆ ಸಾಧ್ಯವಾದಷ್ಟು ಅವರ ವಯೋಮಾನಕ್ಕೆ ತಕ್ಕ ಹಾಗೆ ಎಕ್ಸ್ಪ್ಲೈನ್ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ. ಆ ಮಕ್ಳಿಗೂ ಒಂದು ಹೊಸದಾಗಿ ಏನೋ ಒಂದು ದೃಶ್ಯ ಕಾಣ್ತಾ ಇದೆ ಅನ್ನೋ ರೀತಿಯಾಗಿ ಮಕ್ಕಳು ಕೂಡ ನೋಡ್ತಾರೆ, ಖುಷಿ ಪಡ್ತಾರೆ, ಎಂಜಾಯ್ ಮಾಡ್ತಾರೆ. ಅಷ್ಟರಲ್ಲಿ ನಾನು, ನನ್ನ ಹಸ್ಬೆಂಡು, ಮಗು ಮೂರು ಜನ ತುಂಬ ಚಳಿ ಆಗಕ್ಕೆ ಶುರುವಾಯಿತು. ನಾವು ಬಂದುಬಿಟ್ವಿ. ನಮ್ಮ ಮನೆಯವರು ಟಿಪ್ಪು ಟಾಪ್ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ನನ್ನನ್ನು ಕರೆದ್ರು. ಆದರೆ ನನ್ನ ಮಗಳಿದ್ದರಿಂದ ಸ್ವಲ್ಪ ಭಯ ಆಗಿ ಜಾರ್ಬಿಟ್ಟಾಳು ಅಂತ ಭಯಕ್ಕೆ ನಾನು ಕರ್ಕೊಂಡು ಹೋಗಲಿಲ್ಲ. ಚೆನ್ನಾಗಿತ್ತು, ಹೋದವ್ರು ನೋಡ್ಕೊಂಬನ್ನಿ.
ಅಪ್ಪ, ಫೈನಲಿ ಸನ್ಸೆಟ್ ನೋಡಿಕೊಂಡು ಬಂದ್ವಿ. ಇವಾಗ ಹೊರಡ್ತಾ ಇದ್ದೀವಿ. 6:15 ಆಗಿದೆ ಟೈಮು. ಇದ್ರ ಒಳಗಡೆಯಿಂದ ಹೋಗ್ತಾ ಇದ್ದೀವಿ. ಪಾರ್ಕಲ್ಲಿ ಫುಲ್ ಭಯ ಆಗ್ತಾ ಇದೆ ನೋಡಿ. ಮೂರೇ ಜನ ಹೋಗ್ತಾ ಇದ್ದೀವಿ, ಹಿಂದೆ ಯಾರೂ ಇಲ್ಲ. ಎಲ್ಲ ಇನ್ನೂ ಸನ್ಸೆಟ್ ಹತ್ರನೇ ಕುತ್ಕೊಂಡಿದ್ದಾರೆ. ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಹೊರಡ್ತಾ ಇದ್ದೀವಿ. ಥರ ಚೆನ್ನಾಗಿದೆ, ಫುಲ್ಲು ಕಾಡಲ್ಲಿ ಟ್ರೆಕ್ಕಿಂಗ್ ಹೋದ ಥರ ಫೀಲ್ ಆಗ್ತಾ ಇದೆ. ಚೆನ್ನಾಗಿದೆ ಸನ್ಸೆಟ್ಟು. ಸನ್ರೈಸ್ ನೋಡೋದಕ್ಕೆ ನಾವೆಲ್ಲೆಲ್ಲ ಹೋಗ್ತೀವಿ. ಪಕ್ಕದಲ್ಲಿರುವಂಥ ನಂದಿ ಗಿರಿಧಾಮಕ್ಕೆ ಬಂದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಸನ್ಸೆಟ್ಟು. ಅದು ಮುಳುಗುವಾಗಂತೂ ಆ ಫೀಲು ತುಂಬಾ ಖುಷಿ ಕೊಡುತ್ತೆ. ಬನ್ನಿ, ದಯವಿಟ್ಟು ಮಿಸ್ ಮಾಡಬೇಡಿ. ಯಾರಿಗೆ ಅವಕಾಶ ಸಿಗುತ್ತೋ, ಟೈಮ್ ಸಿಗುತ್ತೋ ಅವಾಗ ಬಂದು ಸನ್ರೈಸ್ ಅಥವಾ ಸನ್ಸೆಟ್ ನೋಡ್ಕೊಂಡೋಗಿ, ತುಂಬಾ ಚೆನ್ನಾಗಿರುತ್ತೆ. ಯಾವಾಗಲಾದರೂ ಸನ್ರೈಸಿಗೆ ಬರಬೇಕು, ಕೋಲ್ಡೆಲ್ಲ ಮುಗಿಬೇಕು, ಅದಾದಮೇಲೆ ಬರ್ತೀವಿ ಒಂದು ಸರಿ.
ನಾವು ಮನೆ ಬಿಡುವಾಗೆ ಸ್ವಲ್ಪ ಲೇಟಾಗಿ ಬಿಟ್ಟಿದ್ರಿಂದ ನಾವು ಎಲ್ಲ ಪ್ಲೇಸಸ್ನೂ ಕವರ್ ಮಾಡೋಕ್ಕಾಗಲಿಲ್ಲ. ಮೇಲೆ ಪ್ಯಾಲೇಸು, ಪಾರ್ಕು ಇದನ್ನೆಲ್ಲ ನೋಡೋಕ್ಕಾಗಲಿಲ್ಲ. ನಾವು ಮನೆಗೆ ಬರೋಷ್ಟರಲ್ಲಿ 8 ಗಂಟೆನೇ ಆಗಿಬಿಟ್ಟಿತ್ತು. ಪ್ಲೀಸ್ ಹೋಗೋದಾದರೆ ಬೇಗ ಬಿಟ್ಟು ಎಲ್ಲವನ್ನ ಕಂಪ್ಲೀಟಾಗಿ ನೋಡ್ಕೊಂಡು ಬನ್ನಿ ಅಂತ ಹೇಳ್ತಿದ್ದೀನಿ. ಇವತ್ತೇನು ಸ್ಪೆಷಲ್ ಡೇ ಆಗಿತ್ತು ಅಂದರೆ, ಇವತ್ತು ನನ್ನ ಬರ್ಡೇ ಆಗಿತ್ತು. ಹಾಗಾಗಿ ನನ್ನ ಹಸ್ಬೆಂಡು ನಂದಿ ಬೆಟ್ಟ ಕರ್ಕೊಂಡೋಗಿದ್ರು. ನನಗಂತೂ ತುಂಬಾ ಖುಷಿ ಆಯಿತು. ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿತ್ತು ಅಂತ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸದಾ ಶುಭ ಹಾರೈಸಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ thank you so much.